Agni, forever on fire.
Ballari BIMS ಆಸ್ಪತ್ರೆಯಲ್ಲಿ ಗರ್ಭಿಣಿಯರ ಸಾವಿನ ಪ್ರಕರಣ ಇವತ್ತು cm siddaramaiah ನೇತೃತ್ವದಲ್ಲಿ ಪರಿಶೀಲನಾ ಸಭೆಯನ್ನ ನಡೆಸಲಾಗುತ್ತೆ. ಸಂಜೆ 4:30ಕ್ಕೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಒಂದು ಸಭೆ ನಡೆಯಲಿದೆ. ಬಿಮ್ಸ್ನಲ್ಲಿ 15 ದಿನದ ಅಂತರದಲ್ಲಿ 5 ಗರ್ಭಿಣಿಯರು ಸಾವನ್ನಪ್ಪಿದ್ರು. ಬಿಮ್ಸ್ ಅಧಿಕಾರಿಗಳು ವೈದ್ಯರ ನಿರ್ಲಕ್ಷ್ಯದ ವಿರುದ್ಧ ಸಹಜವಾಗಿ ಸಾರ್ವಜನಿಕರ ಆಕ್ರೋಶ ಹೆಚ್ಚಾಗಿತ್ತು. ವಿಪಕ್ಷಗಳು ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಇದೀಗ ವಿಪಕ್ಷ ಹಾಗೂ ಜನರ ಆಕ್ರೋಶ ಹೆಚ್ಚಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತ ಸಿಎಂ ಹಾಗೂ ಆರೋಗ್ಯ ಸಚಿವ dinesh gundu roa, ವೈದ್ಯಕೀಯ ಸಚಿವ ಶರಣಪ್ರಕಾಶ್ ಪಾಟೀಲ್, Ballari ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಒಂದು ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಸಭೆಯಲ್ಲಿ ಪ್ರಮುಖವಾಗಿ ಈ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗತ್ತೆ. ಯಾಕೆ ಈ ತರದೊಂದು ಘಟನೆಗಳು ನಡೀತಾ ಇದೆ, ಏನ್ ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಪಡ್ಕೊಳ್ಳುವಂತ ಕೆಲಸಕ್ಕೆ ಮುಂದಾಗಲಾಗತ್ತೆ. Ballari ಬಿಮ್ಸ್ ಆಸ್ಪತ್ರೆಯಲ್ಲಿ ಗರ್ಭಿಣಿಯರ ಸಾವು ಪ್ರಕರಣ ಅಧಿಕಾರಿಗಳು ಮತ್ತು ವೈದ್ಯರ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶ ಹೆಚ್ಚಾದಂತ ಬೆನ್ನಲ್ಲೇ ಇವತ್ತು ಸಿಎಂ ನೇತೃತ್ವದಲ್ಲಿ ಒಂದು ಪರಿಶೀಲನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಏನು ಕಾರಣ, ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ, ಏನ್ ಸಮಸ್ಯೆ ಆಗಿದೆ, ಆಸ್ಪತ್ರೆಯ ಸಮಸ್ಯೆಯೋ ವೈದ್ಯರ ಸಮಸ್ಯೆಯೋ ಅಥವಾ ಏನಾದರೂ ನಿರ್ಲಕ್ಷ್ಯ ವಹಿಸಲಾಗ್ತಾ ಇದೆಯೋ, ಯಾಕೆ ಈ ಥರದ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಮಾಹಿತಿಯನ್ನು ಪಡ್ಕೊಳ್ಳಲಾಗುತ್ತೆ. ಅದರ ಜೊತೆಗೆ ಪರಿಹಾರ ಅಥವಾ ಸಲಹೆ ಅಥವಾ ಏನ್ ನಿರ್ಧಾರವನ್ನು ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ ಮಹತ್ವದ ಮೀಟಿಂಗ್ ಅನ್ನು ಕರೆಯಲಾಗಿದೆ. ಈ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಅನೇಕ ಸಚಿವರುಗಳು ಭಾಗಿಯಾಗ್ತಾ ಇದ್ದಾರೆ. ಸಿಎಂ ಸೇರಿದಂತೆ ಆರೋಗ್ಯ ಸಚಿವರು, ಅದರ ಜೊತೆಗೆ Ballari ಯ ಉಸ್ತುವಾರಿ ಸಚಿವರು ಸೇರಿದಂತೆ ಅನೇಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆರೋಗ್ಯ ಸಚಿವ dinesh gundu roa, ವೈದ್ಯಕೀಯ ಸಚಿವ ಶರಣಪ್ರಕಾಶ್ ಪಾಟೀಲ್, Ballari ಯ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಇವರೆಲ್ಲರೂ ಕೂಡ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಅಲ್ಲಿನ ವೈದ್ಯರನ್ನು ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಕಾಂಟ್ಯಾಕ್ಟ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಏನು ಸಮಸ್ಯೆ ಆಗ್ತಿದೆ, ಒಂದು ವಾರದ ಅಂತರದಲ್ಲೇ ಇಷ್ಟೆಲ್ಲ ಗರ್ಭಿಣಿಯರ ಸಾವು ಆಗ್ತಾ ಇದೆ ಅಂತಂದರೆ ಅದಕ್ಕೆ ಕರೆಕ್ಟ್ ಆದಂಥ ರೀಸನ್ಸ್ ಬೇಕಲ್ವಾ? ಸೊ ಅಲ್ಲಿರುವಂಥ ಸಾರ್ವಜನಿಕರು ಅಥವಾ ರೋಗಿಗಳ ಕಡೆಯವರು ಹೇಳ್ತಾ ಇರೋದು ಏನು ಅಂತ ಅಂದರೆ ಇದು ಕಂಪ್ಲೀಟ್ ಆಗಿ ವೈದ್ಯರ ನಿರ್ಲಕ್ಷ್ಯ, ಹಾಸ್ಪಿಟಲ್ನ ನಿರ್ಲಕ್ಷ್ಯ ಆ ಕಾರಣಕ್ಕಾಗಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. 15 ದಿನದ ಅಂತರದಲ್ಲಿ 5 ಗರ್ಭಿಣಿಯರು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಹಜವಾಗಿ ಆಕ್ರೋಶವನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕಿದ್ದ ಹಾಗೇನೆ ಒಂದು ವಾರದಲ್ಲೇನೆ ಅಲ್ಲಿಗೆ ಅಡ್ಮಿಟ್ ಆದಂಥ ಗರ್ಭಿಣಿಯರು ಸಾಲು ಸಾಲು ಸಾವನ್ನಪ್ತಾರೆ ಅಂತ ಅಂದ್ರೆ ಸಮಸ್ಯೆ ಇದೆ ಅನ್ನೋದಲ್ವಾ? ಏನು ಸಮಸ್ಯೆ ಇದೆ ನೋಡಿ, ಈ ಬಿಮ್ಸ್ ಆಸ್ಪತ್ರೆಯನ್ನು ನಂಬಿಕೊಂಡು ಆ ಭಾಗದ ಎಷ್ಟೋ ಬಡ ಕುಟುಂಬದ ಗರ್ಭಿಣಿಯರು, ಬಡ ಕುಟುಂಬದ ರೋಗಿಗಳು ಅಲ್ಲಿಗೆ ಆಗಮಿಸ್ತಾರೆ. ಸೊ ಹೀಗಿರಬೇಕಾದ್ರೆ ಸರ್ಕಾರದ ವತಿಯಿಂದ ಇರುವಂಥ ಈ ಹಾಸ್ಪಿಟಲ್ನಲ್ಲೇ ಈ ಥರದೊಂದು ಪರಿಸ್ಥಿತಿ ಇದ್ದರೆ ಜನರಿಗೆ ನಂಬಿಕೆ ಬರೋದಾದರೂ ಹೇಗೆ? ಸಾಕಷ್ಟು ಯೋಜನೆಗಳನ್ನು ಘೋಷಣೆ ಮಾಡಲಾಗತ್ತೆ, ಅನುದಾನವನ್ನು ಬಿಡುಗಡೆ ಮಾಡಲಾಗತ್ತೆ. ಬಿಮ್ಸ್ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಒಳ್ಳೊಳ್ಳೆ ರೀತಿಯಾದಂಥ ವ್ಯವಸ್ಥೆಗಳು, ಯೋಜನೆಗಳು ಬರಬೇಕು ಅಂತ ಬಜೆಟ್ನಲ್ಲಿ ಅನೌನ್ಸ್ ಮಾಡಲಾಗತ್ತೆ. ಇಷ್ಟೆಲ್ಲ ಆಗಿದ್ರೂ ಕೂಡ ನಿರಂತರವಾದಂಥ ಸಾವು ನೋವು ಸಂಭವಿಸ್ತಾ ಇರೋದು. ಒಂದು ವಾರದಲ್ಲಿ 5 ಗರ್ಭಿಣಿಯರು ಸಾವನ್ನಪ್ಪಿದ್ದಾರೆ ಅಂತ ಅಂದರೆ ಅದು ನಿಜವಾಗ್ಲೂ ಕೂಡ ದೊಡ್ಡ ಮಟ್ಟದ ಸಮಸ್ಯೆ ಆಗಿದೆ. ಹಾಗಿದ್ರೆ ಯಾರ ನಿರ್ಲಕ್ಷ್ಯ, ಯಾಕೆ ಈ ಥರ ಆಗ್ತಿದೆ? ಈ ಹಾಸ್ಪಿಟಲ್ಗೆ ನಂಬಿಕೆ ಇಟ್ಟು ಬರೋದಾದರೂ ಹೇಗೆ? ಅಥವಾ ಆ ಭಾಗದ ಗರ್ಭಿಣಿಯರು ಹಾಗಿದ್ರೆ ಎಲ್ಲಿಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕೆ ಹೋಗಬೇಕು? ಬಹುದೂರಗಳ ಕಾಲ ಬರಬೇಕಾಗತ್ತೆ, ಬಹುದೂರ ಟ್ರಾವೆಲ್ ಮಾಡ್ಕೊಂಡು ಬರಬೇಕಾಗತ್ತೆ, ಅದು ಕೂಡ ಕಷ್ಟ ಆಗತ್ತೆ. ಸೊ ಹೀಗಿರಬೇಕಾದ್ರೆ ಅಲ್ಲೇ ಇರುವಂಥ ಬಿಮ್ಸ್ ಆಸ್ಪತ್ರೆ ಮೇಲೆ ನಂಬಿಕೆ ಬರಬೇಕಲ್ವಾ? ಅಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕೆ ಹೋಗ್ತಾ ಇದ್ದ ಹಾಗೇನೆ ಇಲ್ಲ, ಒಂದು ವಾರದಲ್ಲಿ 5 ಜನ ಗರ್ಭಿಣಿಯರು ಡೆತ್ ಆಗಿದ್ರು, ನಾವು ಹೋಗೋದಾದರೂ ಹೇಗೆ, ನಂಬಿಕೆ ಇಟ್ಕೊಂಡು ಹೋಗೋದಾದರೂ ಹೇಗೆ? ಸೊ ಇಲ್ಲಿವರೆಗೂ ಹೋಗಿರುವಂಥ ಜೀವಕ್ಕೆ ಬೆಲೆ ತರೋದಾದರೂ ಯಾರು? ಏನು ನಿರ್ಲಕ್ಷ್ಯ, ಯಾಕೆ ಇಷ್ಟು ನಿರ್ಲಕ್ಷ್ಯ, ಯಾಕೆ ಈ ಥರ ಆಗ್ತಾ ಇದೆ? ಇಮಿಡಿಯೇಟ್ ಆದಂಥ ಒಂದು ಮೀಟಿಂಗನ್ನು ಮಾಡಬೇಕು ಅಂತ ಮೀಟಿಂಗನ್ನು ಕರೆಯಲಾಗಿದೆ. ಪ್ರಮುಖವಾಗಿ ಅನೇಕ ಸಚಿವರುಗಳು ಈ ಮೀಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಇದು ಯಾರ್ದಾದ್ರೂ ನಿರ್ಲಕ್ಷ್ಯ ಆಗಿದ್ರೆ ಅವರ ವಿರುದ್ಧ ಆ್ಯಕ್ಷನ್ಸ್ ತೆಗೆದುಕೊಳ್ತಾರಾ, ಏನು ಎತ್ತ, ಯಾವ ಥರದ್ದು ಪರಿಹಾರವನ್ನು ನೀಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ.